PUBLIC FIRST ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಆಸ್ತಿ ವಿವಾದ ಕೊಲೆ ಪ್ರಕರಣ. ಹತ್ತು ಎಕರೆ ಅಸ್ತಿಯಲ್ಲಿ ಪಾಲು ಕೇಳುವ ವಿಚಾರವಾಗಿ ನಡೆದಿರುವ ಕೊಲೆ ಸಂಬಂಧದಲ್ಲಿ ಮಾವ ಅಳಿಯಂದರಾಗುವವರ ಮಧ್ಯೆ ನಡೆದ ಕಲಹ. ಹನುಮಂತ ಮರಿಯಮ್ಮನವರ್ ಮತ್ತು ಆತನ ಸಹೋದರಿ ಯಮನವ್ವ ಕುಟುಂಬಗಳ ಮಧ್ಯೆ ನಡೆದ ಆಸ್ತಿ ವಿವಾದ. ಹನುಮಂತನ ಬಳಿ ಪೂರ್ವಜರಿಂದ ಬಂದಿದ್ದ ಹತ್ತು ಎಕರೆಯಲ್ಲಿ ಪಾಲು ಕೇಳುತ್ತಿದ್ದ ಯಮನವ್ವ ಕಳೆದ ಏಳು ತಿಂಗಳಿಂದ ಆಸ್ತಿಗಾಗಿ ಉಭಯ ಕುಟುಂಬಗಳ ಮಧ್ಯೆ ಶುರುವಾಗಿದ್ದ ಮನಸ್ತಾಪ. ಇನ್ನು ಅಕ್ಟೋಬರ್ ಹದಿನಾರರಂದು ಹೊಲದಿಂದ ಮನೆಗೆ ಬರುತ್ತಿದ್ದ ವೇಳೆ ನಡೆದ ಜಗಳ. ಜಗಳದಲ್ಲಿ ಹನುಮಂತನ ಮಗ ವಿಶ್ವನಾಥನ ಮೇಲೆ ರಾಡ್ನಿಂದ ಮಾರಣಾಂತಿಕ ಹಲ್ಲೆ ಮಾಡಲಾಗಿದೆ. ಇನ್ನು ಯಮನವ್ವ ಸಂಬಂಧಿಗಳಾದ ಪ್ರಕಾಶ್, ಗಣೇಶ್, ವೆಂಕಪ್ಪ, ರಂಗಪ್ಪ, ಬಸಪ್ಪ ಸೇರಿ ಹಲವರಿಂದ ಹಲ್ಲೆ ತೀವ್ರವಾಗಿ ಹಲ್ಲೆಯಾಗಿದ್ದರಿಂದ ಬಾಗಲಕೋಟೆ ಖಾಸಗಿ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ದಾಖಲಿಸಲಾಗಿದೆ. ಇನ್ನು ಬಳಿಕ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದ ವಿಶ್ವನಾಥ್ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಲಿಂಗಾಪುರ ಗ್ರಾಮದಲ್ಲಿ ನಡೆದಿರ್ತಕ್ಕಂತಹ ಘಟನೆ.
ಅಲ್ಲಿಗೆ ಹೊಡೆದಾರ, ಭಾಳ ತ್ರಾಸ ಐತಿ ನಮಗ. ಮನ್ಯಾಗೂ ಮಾಡ್ಯಾರ.
ಹೊಲಕ್ಕೆ ಹೋಗಿ ಮಗನ್ ಬರುವವನ್ ಬಂದ್ ದಾರ್ಯಾಗ ನಿಂದ್ರಿಸಿ ಕೊಲೆ ಮಾಡ್ಯಾರಪ್ಪ. ಹೊಲಕ್ಕೆ ಹೋಗಿ.
ಹಂಗೇನ್ ಸರಿ ಅನಿಸ್ತು ನಿಮಗೇನು? ಇನ್ನೂ ಅದಾವ್ರಿ ಪಾಯಿಂಟ್ ಬರ್ತದೆ.
ಇಲ್ಲ, ಮಾತಾಡ್ರಿ.
ನನ್ನ ಹೆಸರು ಭೀಮನಗೌಡ ಹನುಮಂತ ಮರಮ್ಮನವ್ರಿ, ಲಿಂಗಾಪುರದವ. ನಾನು ನಮ್ಮ ತಂದೆ ಬೀಳಗಿಗೆ ಹೊಂಟಿದ್ರು ರೀ ತಹಸೀಲ್ದಾರ್ ಆಫೀಸ್ಗೆ.
ಇದ ಬೋಡಿ ಕೊಡ್ಸೋದು.
ಹ್ಞೂ
ಇದ ಬೋಡಿ ಸಲಾಗ ಹೋಗಿದ್ವಿ ರೀ. ಹೋಗೋ ಹೊತ್ನ್ಯಾಗ ಅಲ್ಲೊಂದು ಇದನ್ನ ಅಡ್ಡಿಟ್ಟಿದ್ರಿ, ಮುದ್ದಾಮ ಆಕಿ ಬಕೆಟ್ ಬುಟ್ಟಿ ಸರಿಸಿದಳ್ರಿ. ಸರಿಸಿ ಅದು ಆ ಕಡೆ ಒಂದು ಗಾಡಿ ಬತ್ರಿ, ನಡ್ಬಾರ್ಕ ಬೇಯಾಕತ್ತಳ್ರಿ ಆಕಿ. ಬೇಯಾಕತ್ತಂತ ಜಗಳ ಆತು. ಜಗಳ ಅಂತಲೇ ಒಮ್ಮಿಂದೊಮ್ಮೆ ಅವ್ರ ಹೆಣ್ಮಕ್ಳು ಅವರು ಒಂದಿಷ್ಟು ವಿಡಿಯೋ ಮಾಡ್ಕೊಳ್ಳೋದು, ಒಂದಿಷ್ಟು ತಾವು ಒಂದಿದ್ದು ಬಿಟ್ಟು ನಮ್ಮದು ವಿಡಿಯೋ ಮಾಡ್ಕೊಳಕತ್ರಿ.
ಹ್ಮ್
ನಾವೊಂದಿಷ್ಟು ಭಾಸ್ಕರ್ ಬೈದಾರಿ. ಭಾಸ್ಕರ್ ಬೈ ಅಂತಲೇ ಹಂಗೆ ಊರಾನ್ ಜನ ಬಿಡಿಸಿ ಕಳ್ಸಿದ್ರಿ.
ಕಳ್ಸಿದ್ರ.
ಬಿಡಿಸಿ ಕಳ್ಸಂತೆ ನಮ್ಮ ಮನೆಗೆ ನಾವು ಬಂದಿದ್ವಿ. ಆಮ್ಯಾಗ ಒಂದು ಇಪ್ಪತ್ತು ಮೂವತ್ತು ಮಂದಿ ಬಂದ ನಮ್ಮ ಮನೆಗೆ ಬಡ್ದು ನಿಮ್ಮನ್ನು ಕೊಲೆ ಮಾಡ್ತೀವಿ ಅಂತೇಳಿ ಬೆದರಿಕೆ ಹಾಕಿ ಕದ ಮುರಿದು ಹೊಳ್ಳಿ
ಕದ
ಹ್ಞೂ
ನಮ್ಮ ತಾ ಆಟೋ ತನಕ ನಮ್ಮ ತಮ್ಮನ ಬಡ್ದು ಕೊಲೆ ಮಾಡೋಂಗ
ಹ್ಞೂ
ಈಗ ಮಾಡ್ಯಾರಿ.
ಸಜ್ಜಾಗಿ
ಮಾಡ್ಯಾರ.
ಎಷ್ಟು ಮಂದಿ ಕೂಡ ಹೊಡೆದ್ರಿ?
ಒಂದು ಇಪ್ಪತ್ತು ಇಪ್ಪತ್ತೈದು ಮಂದಿ ಬಂದಿದ್ರು ಅವ್ರು.
ಹ್ಞೂ ಹ್ಞೂ ಹೇಳ್ರಿ ನೀವು.
ಅವು ಫಸ್ಟಿಗೆ ಹಂಗಲ್ಲ ಸರ್, ಫಸ್ಟ್ ಬಂದವ್ರಿ ಗಣೇಶ್,
ಹಾಂ.
ಫಸ್ಟ್ ಬಂದವ ಗಣೇಶ್ ಬಸಪ್ಪ ಮರಮ್ಮನವ್ರಿ,
ಹೇಳ.
ರಂಗಪ್ಪ,
ರಂಗಪ್ಪ ಬಸಪ್ಪ ಮರಮ್ಮನವರ,
ಹ್ಞೂ
ಎಲ್ಲಪ್ಪ, ಎಲ್ಲಪ್ಪ
ಪ್ರಕಾಶ್ ಯಲ್ಲಪ್ಪ ಮರಮ್ಮನವರ, ಯಲ್ಲಪ್ಪ ಪರಪ್ಪ ಮರಮ್ಮನವರ.
ಹ್ಞೂ
ಚಿತ್ರೀಕರಣ
ಇವು
ಹ್ಞೂ ಹ್ಞೂ
ಮಾಡೋ ಸತ್ಯ.
ಚಿತ್ರೀಕರಣ ಮಾಡವ ಇವ ಸಚಿನ ಯಲ್ಲಪ್ಪ ಬಿರಾದರ್ ಪಾಟೀಲ್ ರೀ. ಒಟ್ರು ಕೂಡ ನಮ್ಮ ತಮ್ಮನ ಬಡ್ದು ಕೊಲೆ ಮಾಡ್ಯಾರ. ವಿಶ್ವನಾಥ್ ಮರಮ್ಮನವ್ರು ನಮ್ಮ ತಮ್ಮರಿ ಅವ.
ಬಸಾಪನು ಅವನು ಅವ್ರ ಅಪ್ಪನು ಬಂದಾನ.
ಹೊಳ್ಳಿ ಬಸಪ್ಪ ರಂಗಪ್ಪ ಮರಮ್ಮನವ್ರು ಕೊಡ್ಲಿ ತೊಗೊಂಬಂದಿದ್ರು.
ಬಸಪ್ಪನು
ಹಿಂದಕ್ಕೊಂದು murder ಮಾಡೀವಿ, ನಿಮ್ಮನ್ನೂ ತೆಗಿತೀವಿ ಅಂತೇಳಿ.
ಅಣ್ಣನ ಮಾಡ್ಯಾನ.
ಮತ್ತು ಹೊಳ್ಳಿ ಅಣ್ಣನ ತಾವು ಟಿಪ್ಪರ್ ಹಚ್ಕೊಂಡಾರೆ, ಅದು ನಮ್ಮ ತಂದೆ ಮ್ಯಾಗ ಹಾಕ್ತಾರೆ.
ಏ
ಅದನ್ನು ಒಂದು ಸ್ವಲ್ಪ ವೆರಿಫಿಕೇಶನ್ ಆಗ್ಬೇಕ್ರಿ ಅದು.
ಹೋರಿ, ನೀವು ಹೊರಗೆ ಬಂದ್ಬಿಡ್ರಿ. ನಿಮ್ಮಿಂದ ಏನೋ ಆಗೋದು ಕೆಲಸ ನನಗೆ ಗೊತ್ತಾಗೈತೆ. ಹೋರಿ ನೀವು ಆ ಕಡೆ ಹೊರಗೆ.
ಇಲ್ಲ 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 ಇಲ್ಲ.
ಹತ್ತು ಸಲ ಹೇಳಿದ್ರೆ ಆರು ಸಾವಿರ ರೂಪಾಯಿ, ಆರು ಸಾವಿರ ರೂಪಾಯಿ ಅಂತೇಳಿ.
ಜೀವದ ಬೇ ಜೀವದ ಬೆದರಿಕೆ ಐತಪ್ಪ ನಮಗ ಕೊಲೆ ಮಾಡಾಕ್ ಬಂದಾರ ನಮ್ಮ.
ವರ್ಷದಿಂದ ಆಯ್ತು ನಮ್ಮ ಫ್ಯಾಮಿಲಿ ಗಂಟು ಬಿದ್ದಿ ಇವ್ರ. ನಿಮ್ಮ ತಾ ನಿಮ್ಮ ಅಪ್ಪನ ನಿಮ್ಮ ತಾಯಿ ತಂದಿನ ಟಿಪ್ಪರ್ ಹಾಯಿಸಿ ಸಾಯಿಸ್ತೀನಿ ಅಂದಿದ್ದಕ್ಕ ನಮ್ಮ ತಮ್ಮ ಸಾಲಿ ಬಿಟ್ಟು ಯಾರು ಅದಕ್ಕ ಈಗ ಊರಾಗ ನಡು ಊರಾಗ ಎಲ್ಲಾರ ಮಧ್ಯದೊಳಗ ನಮ್ಮ ತಮ್ಮನ ಕುತ್ತಿಗೆಗೆ ಹಗ್ಗ ಹಾಕಿ ತಲೆಗೆ ಹೊಡೆದ ಊರ್ ಮಧ್ಯದೊಳಗ ಕೊಂದು ಉದ್ದೇಶಪೂರ್ವಕವಾಗಿ ಕೊಲೆ ಮಾಡ್ಯಾರ. ಇನ್ನ ಮೂರ್ ಮಂದಿನ ಬಿಟ್ಟಾರ. ಅದಕ್ಕೂ ಈಗೂ ಪ್ರಯತ್ನ. ನಮಗೆ ಇನ್ನೂ ತ್ರಾಸ ಐತಿ. ಇನ್ನ ಮನಿಯೊಳಗೂ ಬಂದು ಹೊಡ್ಯಾಕ
ಬಡಿತೀವಿ ಅಂತಾರ, ಊರಿಗೆ ಬರ್ಲಿ ಕಡಿತೀವಿ ಬಡಿತೀವಿ ಅಂತಾರ. ಇನ್ನ ಕೊಡ್ಲಿ ಕುಡ್ಗೋಲ ಹಿಡ್ಕೊಂಡ್ ಅಡ್ಡಾಡಕತ್ತಾರ.
ಹ್ಮ್
ನಾಲ್ಕು ಮಂದಿ ನಿನ್ನೆ ಕೊಡ್ಲಿ ಕುಡ್ಗೋಲ ಹಿಡ್ಕೊಂಡ್ ಅಡ್ಡಾಡಕತ್ತಾರತ್ತ.
ಹೊಲತ್ತ ಸೂಟ್ಗಿರಿ ಬರಾಕತ್ತಾರ.
ಅಲ್ಲಿ ಅಡ್ಡಾಡ್ಯಾರ ಕೈಯಾಗ ಕೊಡ್ಲಿ ಹಿಡ್ಕೊಂಡ. ಮಗ ಅಂಜಿ ಒಳಗ್ ಬಂದ್ ಕೂತಾನ. ಇಲ್ಲಿ ಬಿಡುವಲ್ರು, ಅಲ್ಲಿ ಬಿಡುವಲ್ರು.
ಹ್ಮ್ ತಂದೆ ತಾಯಿನ ಉಳಿಸ್ಕೊಳಕ್ ಹೋಯ್ತು ನಮ್ಮ ತಮ್ಮನ ಆಡಗ್ಲೊತ್ನಾಗ ಕುತ್ತಿಗೆ ಸಣ್ಣ ಕೂಸು ಹೊಲಕ್ ಹೋಗಿ ಬರೋ ಮಗ ಮನಿಗ್ ಬರ್ಲಿಲ್ಲ, ದಾರ್ಯಾಗ ಸಾಯಿಸ್ಬಿಟ್ಟಾರ.
ಪಾ ದೇವ್ರ, ನಮಗ್ ಜೀವದ ಬೆದರಿಕೆ ಬಾಳ ಐತಿ.
ಸಣ್ಣ ಕೂಸು ಓದು ಮಕ್ಕಳನ್ನ ಬಿಡ್ಲಿಲ್ಲ.
ಊರಿಗ್ ಬಂದ್ ಊರಿಗ್ ಬಂದ್ ಬಾ.
ಸ್ವಂತ ನಮ್ಮ ಅಪ್ಪನ ಅವ್ವ, ಅವ್ರ ನಮ್ಮ ಅಪ್ಪನ ಅಕ್ಕ, ಅಪ್ಪನ ಸ್ವಾದ್ರ ಮಾವ, ಇವ್ರೆಲ್ಲರೂ ದೊಡ್ಡ ಫ್ಯಾಮಿಲಿ ಅದಾವ. ಇನ್ನೂ ನಮಗ್ ಜೀವ ಬೆದರಿಕೆ ಐತಿ. ನಮಗಿನ್ನ ಇಲ್ಲ ಯಾರ್ದು.